ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ಅಂತಿಮ ಹಂತಕ್ಕೆ ವೇದಿಕೆ ಸಜ್ಜಾಗಿದ್ದು, ದೇವಾಲಯ ನಿರ್ಮಾಣ ಕಾರ್ಯ ಪೂರ್ಣಗೊಂಡ ಸಂಕೇತವಾಗಿ ಪ್ರಧಾನಿ ನರೇಂದ್ರ ಮೋದಿ ಇಂದು ದೇವಾಲಯದ ಶಿಖರದ ಮೇಲೆ ಕೇಸರಿ ಧ್ವಜವನ್ನು ಹಾರಿಸಿದರು. ಈ ಪವಿತ್ರ ಧ್ವಜವು ಹತ್ತು ಅಡಿ ಎತ್ತರ ಮತ್ತು ಇಪ್ಪತ್ತು ಅಡಿ ಉದ್ದವಿದ್ದು ಬಲಕೋನ ತ್ರಿಕೋನದ ಆಕಾರದಲ್ಲಿದೆ. ಧ್ವಜದ ಮಧ್ಯಭಾಗದಲ್ಲಿ ಭಗವಾನ್ ರಾಮನ ಪ್ರತಿಮೆ ಹಾಗೂ ಧೈರ್ಯದ ಸಂಕೇತವಾಗಿ ಸೂರ್ಯನ ಚಿತ್ರವಿದೆ. ಜೊತೆಗೆ ಓಂ ಚಿಹ್ನೆ ಮತ್ತು ದೇವಕಾಂಚನ ಮರವಿದೆ. ಈ ಧ್ವಜವು ಪ್ರತಿಷ್ಠೆ, ಏಕತೆ, ಸಾಂಸ್ಕೃತಿಕ ಪರಂಪರೆ ಮತ್ತು ರಾಮರಾಜ್ಯದ ಆದರ್ಶಗಳನ್ನು ಸಂಕೇತಿಸುತ್ತದೆ ಅಂತ ಪಿಎಂಒ ವಿವರಿಸಿದೆ. ಧ್ವಜಾರೋಹಣ ಮಾಡುವ ಮೊದಲು ಪ್ರಧಾನಿ ಮೋದಿ ಅವರು ದೇವಾಲಯದ ಆವರಣದಲ್ಲಿ ಇರುವ ಮಹರ್ಷಿ ವಸಿಷ್ಠ, ವಿಶ್ವಾಮಿತ್ರ, ವಾಲ್ಮೀಕಿ, ಅಗಸ್ತ್ಯ, ದೇವಿ ಅಹಲ್ಯ, ಮಾತಾ ಶಬರಿ ಮತ್ತು ಸಪ್ತ ಮಂದಿರ ಎಂದು ಕರೆಯಲ್ಪಡುವ ನಿಷಾದ್ ರಾಜ್ ಗುಹು ದೇವಾಲಯಗಳಿಗೆ ಭೇಟಿ ನೀಡಿದರು. ನಂತರ ಶೇಷಾವತಾರ ಮಂದಿರ, ಮಾತಾ ಅನ್ನಪೂರ್ಣ ಮತ್ತು ರಾಮ ದರ್ಬಾರ್ ದೇವಾಲಯಗಳಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಅಂತಿಮವಾಗಿ ಅವರು ರಾಮಲಲ್ಲಾ ದೇವಾಲಯಗಳಿಗೆ ಭೇಟಿ ನೀಡಿದರು. ಮಧ್ಯಾಹ್ನ ಧ್ವಜಾರೋಹಣ ಮಾಡಿದ ನಂತರ ಪ್ರಧಾನಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು.
हरि अनंत हरि कथा अनंता, कहहि सुनहि बहु विधि सब संता। राम रतन धन जो कोई पाए, जीवन भर रामायण गाए।
MENDU NEWS NETWORK, ಸತ್ಯದ ಕನ್ನಡಿ.